ನಮಸ್ಕಾರ ವೀಕ್ಷಕರೇ, ArogyaDharpana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾನುಪ್ರಿಯ ಕುಲಾಲ್. ವೀಕ್ಷಕರೇ, ನಾವಿಂದು ನರೆಂಗಾನದಲ್ಲಿರುವ Yenepoya Ayurvedic ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆ ಇಲ್ಲಿದ್ದೇವೆ. ವೀಕ್ಷಕರೇ, ಆಯುರ್ವೇದದ ಬೇರು ಹಳೆಯದಾದರೂ ಅದು ಇಂದಿಗೂ ನಿತ್ಯ ಪ್ರಸ್ತುತ. ಆಯುರ್ವೇದವು ವ್ಯಕ್ತಿಯ ಜೀವನದ ಲಾಲನೆ, ಪೋಷಣೆ ಮತ್ತು ರಕ್ಷಣೆಯನ್ನು ರಕ್ಷಣೆಯನ್ನು ಧ್ಯೇಯವನ್ನಾಗಿಸಿಕೊಂಡಂತಹ ಒಂದು ಪ್ರಾಚೀನವಾದಂತಹ ಭಾರತೀಯ ವೈದ್ಯ ಪದ್ಧತಿ. ನಮಸ್ಕಾರ ವೀಕ್ಷಕರೇ, ಈ ದಿನದ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ Yenepoya Ayurvedic ಕಾಲೇಜು ಹಾಗೂ ಆಸ್ಪತ್ರೆ ಇಲ್ಲಿನ ಪ್ರಸೂತಿ ತಂತ್ರ ಹಾಗೂ ಸ್ತ್ರೀ ರೋಗ ತಜ್ಞೆಯಾಗಿರುವಂತಹ ಡಾಕ್ಟರ್ ಆಶಾ ಪಾರ್ವತಿಯವರು. ಡಾಕ್ಟರ್, ArogyaDharpana ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
Thank you.
Doctor, ಆಯುರ್ವೇದದಲ್ಲಿ ಸ್ತ್ರೀಗಳಿಗೆ ಸ್ತ್ರೀಯರಿಗೆ ಸಂಬಂಧಿಸಿದಂತಹ ರೋಗಗಳಿಗೆ ಪ್ರತ್ಯೇಕವಾದಂತಹ ಉಲ್ಲೇಖವಿದೆಯಾ?
ಹೌದು, ಯಾಕೆಂತ ಹೇಳಿದ್ರೆ ಈಗ ಆಯುರ್ವೇದದಲ್ಲಿ ಯಾವ ರೀತಿ ಪಂಚಕರ್ಮ, ಕಾಯ ಚಿಕಿತ್ಸಾ, ಶಲ್ಯ ಅಂದರೆ ಬೇರೆ ಬೇರೆ ವಿಭಾಗಗಳಿದೆ, ಅದೇ ರೀತಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ರೋಗಗಳಿಗೆ ಪ್ರಸೂತಿ ಹಾಗೂ ಸ್ತ್ರೀ ರೋಗ ಅಂತ ಹೇಳುವ ಒಂದು ಸಪರೇಟ್ ವಿಭಾಗ ಕೂಡ ಇದೆ. ಹಾಗೂ ಸ್ತ್ರೀ ರೋಗಗಳ ಬಗ್ಗೆ ಪ್ರತ್ಯೇಕವಾದಂತಹ ಉಲ್ಲೇಖ ಇದೆ. ಇದರಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ರೋಗಗಳು, ಯೋನಿ ಮಾರ್ಗದಲ್ಲಿ ಆಗುವಂಥ ತೊಂದರೆಗಳಿಗೆ ಸಂಬಂಧಪಟ್ಟಂಥದ್ದು, ಹಾಗೂ ಸ್ತನ ರೋಗಗಳು, ಗರ್ಭಿಣಿಯರಲ್ಲಿ ಆಗುವಂಥ ತೊಂದರೆಗಳು ಹಾಗೂ ಹೆರಿಗೆ, ಇದೆಲ್ಲ ವಿಭಾಗಗಳನ್ನು ನಮ್ಮ ಆಯುರ್ವೇದದಲ್ಲಿ ಪ್ರತ್ಯೇಕವಾಗಿ ಉಲ್ಲೇಖಿಸಲ್ಪಟ್ಟಿದೆ.
ಡಾಕ್ಟರ್, ಆಯುರ್ವೇದದಲ್ಲಿ ಸ್ತ್ರೀಯರ ಸಮಸ್ಯೆಗಳಿಗೆ ಸಂಬಂಧಿಸಿದ ರೋಗಗಳಿಗೆ ಯಾವುದೆಲ್ಲ ವಿಶೇಷವಾದ ವಿಶಿಷ್ಟವಾದ ಚಿಕಿತ್ಸೆಗಳಿವೆ?
ನಮ್ಮ ಆಯುರ್ವೇದದಲ್ಲಿ ಈಗ ನಾವು ಸ್ತ್ರೀಯರ ಸಮಸ್ಯೆಗಳಿಗೆ ಪ್ರಮುಖವಾಗಿ ಪಂಚಕರ್ಮ ಚಿಕಿತ್ಸೆ ಇರ್ತದೆ. ಅದನ್ನು ನಾವು ಶೋಧನ ಚಿಕಿತ್ಸೆ ಅಂತ ಹೇಳ್ತೇವೆ. ಅಂದರೆ ಅದು ನಮ್ಮ ದೇಹವನ್ನು ಶುದ್ಧೀಕರಣ ಮಾಡಲಿಕ್ಕಿರುವಂತಹ ಒಂದು ಚಿಕಿತ್ಸಾ ವಿಧಾನ. ಅದರ ನಂತರ ಶಮನ ಚಿಕಿತ್ಸಾ ಅಂತ ಹೇಳ್ತೇವೆ. ಶಮನ ಚಿಕಿತ್ಸಾ ಅಂದರೆ ನಾವು ಈಗ ಆಹಾರ ಕ್ರಮದಲ್ಲೆಲ್ಲ ಟ್ಯಾಬ್ಲೆಟ್ ಮುಖಾಂತರ ಕಷಾಯ, ಹುಡಿ ಆ ಥರದ್ದು ಕೊಡ್ತೇವೆ.
ಆಹಾರ ಕ್ರಮದಲ್ಲಿ ಕ್ರಮ.
ಮೂರನೆಯದು ಕೇವಲ ಸ್ತ್ರೀರೋಗಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆ ಅಂತ ಹೇಳಿದರೆ ಯೋನಿ ಪ್ರಕ್ಷಾಳನ, ಯೋನಿ ಪಿಚು, ಯೋನಿ ಸ್ನೇಹನ, ಯೋನಿ ಸ್ವೇದನ, ಯೋನಿ ಕಲ್ಕಧಾರಣ, ಉತ್ತರ ಬಸ್ತಿ, ಈ ರೀತಿಯಾದಂಥ ಚಿಕಿತ್ಸೆಗಳಿವೆ. ಇದು ಯಾವ ಥರ ಅಂತ ಹೇಳಿದರೆ ಖಾಲಿ ಯೋನಿ ಮಾರ್ಗದ ಮುಖಾಂತರ ನಾವು ಮಾಡುವಂಥ ಚಿಕಿತ್ಸೆ, ಹಾಗೂ ಇದು ಕೇವಲ ಆಯುರ್ವೇದದಲ್ಲಿ ಮಾತ್ರ ನಿಮಗೆ ಈ ಥರದ ಚಿಕಿತ್ಸೆಗಳು ಲಭ್ಯ ಇರುತ್ತದೆ. ಇದು ಬೇರೆ ಬೇರೆ ರೋಗಗಳಿಗೆ ನಾವು ಬೇರೆ ಬೇರೆ ರೀತಿಯಂತಹ ಆದಂತಹ ಚಿಕಿತ್ಸೆಯನ್ನು ಕೊಡ್ತೇವೆ. ಉದಾಹರಣೆಗೆ ಹೇಳಬೇಕಿದ್ರೆ ಈಗ ಕೆಲವರಿಗೆ ಯೋನಿಯಲ್ಲಿ ತುರಿಕೆ ಆ ಥರ ಎಲ್ಲ ಇದ್ದದರಿಗೆ ನಾವು ಕೆಲವು ಯೋನಿ ಪ್ರಕ್ಷಾಳನ ಅಂತೇಳಿ, ಅದು ಹೇಗೆ ಅಂತೇಳಿ ನಾನು ನಿಮಗೆ ಹೇಳ್ತೇನೆ ನಿಧಾನಕ್ಕೆ.
ಹಾಂ
ಆ ಥರ ಬೇರೆ ಒಂದು ಐದು ಆರರಿಂದ ಆರು ರೀತಿಯಂತಹ ಪ್ರತ್ಯೇಕ ಚಿಕಿತ್ಸೆಗಳಿರ್ತದೆ. ಹಾಗೂ ಇದರಿಂದ ಒಳ್ಳೆ ಉತ್ತಮ ರೀತಿಯಂತಹ ರೀತಿಯಾಗಿ ಪೇಷಂಟ್ ಗುಣಮುಖರಾಗ್ತಾರೆ.
ಡಾಕ್ಟರ್, ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಕಳು ಹೆಚ್ಚಾಗಿ ಎದುರಿಸೋದು ಉರಿಮೂತ್ರದ ಸಮಸ್ಯೆ.
ಹೌದು.
ಆಲ್ಮೋಸ್ಟ್ ಎಲ್ಲ ಏಜ್ನಿಂದಲೂ ಕೂಡ ಈ ಸಮಸ್ಯೆಯನ್ನು ಹೆಚ್ಚಾಗಿ ನಾವು ಫೇಸ್ ಮಾಡ್ತೇವೆ.
ಹ್ಞೂ ಹೌದು ಹೌದು ಹೌದು
ಸೊ ಇದಕ್ಕೆ ಯಾವ ರೀತಿ ಅದನ್ನು ನಾವು ಒಂದು ತಡೆಗಟ್ಟಬಹುದು ಮತ್ತು ಒಂದು ವೇಳೆ ಬಂದ ನಂತರ ಅದನ್ನು ಹೇಗೆ ನಾವು ನಿವಾರಿಸಿಕೊಳ್ಬಹುದು ಆ ಸಮಸ್ಯೆಯನ್ನು?
ಹ್ಞೂ ಹೌದು, ನೀವು ಒಂದು ಉತ್ತಮವಾದ ಪ್ರಶ್ನೆ. ಯಾಕೆಂದರೆ ಎಷ್ಟೋ ಜನ ಈಗಿನ ಬ್ಯುಸಿ ಲೈಫಿಂದಾಗಿ ನೀರು ಸರಿಯಾಗಿ ಕುಡಿಯೋದು, ಯಾಕಂದ್ರೆ ನೀವು ಈಗ ಹೇಗೆ ತಡೆಗಟ್ಟಬಹುದು ಅಂತ ಕೇಳಿದ್ರಲ್ಲ, ತಡೆಗಟ್ಟಲಿಕ್ಕೆ ಇರೋದು ಒಂದೇ ಒಂದು ಮಾರ್ಗ ಅಂದರೆ ಒಳ್ಳೆಯ ರೀತಿಯಲ್ಲಿ ನೀರು ಕುಡಿಯುವಂಥದ್ದು.
ಹೌದು. ಹ್ಮ್ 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 ಹ್ಮ್
ಹೇಗೆ ಅಂದರೆ ಈಗ ನಿಮ್ಮ ದೇಹ ತೂಕ ಐವತ್ತು ಕೆ ಜಿ ಅಂತೇಳಿ ಆದರೆ ನೀವು ಎರಡು ಲೀಟ್ರ್ ನೀರು ಕುಡಿಬೇಕು. ಇದು ಆ್ಯಕ್ಚುಲಿ ಹೇಗೆ ಅಂದರೆ ನಾವು ಜನರಲ್ ಆಗಿ ಎರಡೂವರೆ ಲೀಟ್ರ್ ಅಂತ ಹೇಳೋದಲ್ಲ, ಇಪ್ಪತ್ತೈದು ಕೆ ಜಿ ತೂಕ ಇರುವಂತಹ ವ್ಯಕ್ತಿ ಒಂದು ಲೀಟ್ರ್ ನೀರು ಕುಡಿಬೇಕು. ಈಗ ಎಪ್ಪತ್ತೈದು ಕೆ ಜಿ ಇರುವವರು ಮೂರು ಲೀಟ್ರ್ ನೀರು ಕುಡಿಬೇಕು.
ಹ್ಮ್
ಆದರೆ ಈಗಿನ ಒತ್ತಡದ ಪರಿಸ್ಥಿತಿಯಿಂದಾಗಿ ಎಲ್ಲರೂ ಒಂದು ಗ್ಲಾಸ್ ಎರಡು ಗ್ಲಾಸ್ ಅಷ್ಟೇ ನೀರು ಕುಡಿತಾರೆ ದಿವಸಕ್ಕೆ. ಅದರಿಂದಾಗಿ ಎಂತ ಆಗ್ತದೆ, ನಾವು ಡಿಹೈಡ್ರೇಷನ್ ಹೇಳ್ತೇವೆ. ಅಂದರೆ ದೇಹದಲ್ಲಿ ನಿರ್ಜಲೀಕರಣ ಅಂತೇಳಿ ನೀರಿನ ಅಂಶ ತುಂಬ ಇದಾಗಿ ದೇಹ ಒಂಥರ ಶುಷ್ಕ ಅವಸ್ಥೆಗೆ ತಲುಪ್ತದೆ. ಅದರಿಂದಾಗಿ ಮೂತ್ರ ಉರಿ ಆಗ್ತದೆ, ಅಂದರೆ ಜಾಸ್ತಿ ಕಾನ್ಸಂಟ್ರೇಟೆಡ್ ಆಗ್ತದೆ, ಮೂತ್ರ ಉರಿ ಆಗ್ತದೆ.
ಹೌದು ಹೌದು.
ಅದಕ್ಕೆ ತಡೆಗಟ್ಟಲಿಕ್ಕಿರೋ ಒಂದೇ ಒಂದು ಉತ್ತಮ ಮಾರ್ಗ ಅಂತ ಹೇಳಿದರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು. ಅದು ಒಮ್ಮೆಗೆ ಎರಡು ಗ್ಲಾಸ್ ಮೂರು ಗ್ಲಾಸ್ ಆ ಥರ ಕುಡಿಯುವಂಥದ್ದಲ್ಲ, ಆಗಾಗ ಆಗ ಚೂರು ಚೂರು ನೀರು ಕುಡಿತಾ ಇರಬೇಕು. ಆಗ ದಿನವಾಗೂ ಸರಿಯಾದ ಪ್ರಮಾಣದಲ್ಲಿ ನೀರಿನ ಅಂಶ ಸಿಗ್ತದೆ ದೇಹಕ್ಕೆ.
ಹಾಂ, ಅದು ಒಂದು
ತಡೆಗಟ್ ಈಗ ಬಂದ ನಂತರ ನಿಮಗೆ ಇದು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ.
ಚಿಕಿತ್ಸೆ. ಡಾಕ್ಟರ್, ಈಗ ಉರಿಮೂತ್ರ ನೀರು ಕಡಿಮೆ ಕುಡಿದಾಗ ಬರುವುದು ಒಂದು ರೀತಿಯಲ್ಲಾದರೆ, ಇನ್ನೊಂದು ರೀತಿಯಲ್ಲಿ ಕೂಡ ಏನೂ ಇಲ್ಲದೆ ಕೂಡ ಹೆಚ್ಚಾಗಿ ಹೆಣ್ಮಕ್ಕಳಲ್ಲಿ ಆಫ್ಟರ್ ಮ್ಯಾರೇಜ್ ಹೆಚ್ಚಾಗಿ ಅದನ್ನು ಫೇಸ್ ಮಾಡಿ ಮಾಡಿರ್ತಾರೆ.
ಹ್ಞೂ ಹೌದು
ಸೊ ಆ ಸಮಯದಲ್ಲಿ ಅವರು ಯಾವ ರೀತಿಯ ಪ್ರಿಕಾಕ್ಷನ್ ತಗೋಬಹುದು?
ಹೌದು. ಮದುವೆ ಆದ ನಂತರ ಹೇಗೆ ಅಂದರೆ, ಈಗ ಗಂಡ ಹೆಂಡತಿ ಸೇರುವ ಸಮಯದಲ್ಲಿ ಅಥವಾ ಸಂಭೋಗದ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಆ ಟೈಮಲ್ಲಿ ಹೈಜೀನ್ ಮೇಂಟೈನ್ ಆಗಲಿಲ್ಲ ಅಂದರೆ, ಉದಾಹರಣೆಗೆ ಆಚೆ ಈಚೆ ಟಚ್ ಆಗಿ ಮತ್ತೆ ಯೋನಿ ಭಾಗಕ್ಕೆ ಒಳಗೆ ಎಂಟ್ರಿ ಆಗುವ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಮೈಕ್ರೋ ಆರ್ಗ್ಯಾನಿಸಮ್ ಈಗ ಕೆಳಗೆ ಗುದದ್ವಾರದಲ್ಲಿ ಇರುವಂತಹ ಸೂಕ್ಷ್ಮಾಣುಜೀವಿಗಳು ಯೋನಿ ಮುಖಾಂತರ ಒಳಗೆ ಹೋಗಿ ಅದು ಮೂತ್ರಕೋಶ, ಯಾಕೆಂದರೆ ಹೆಂಗಸರಲ್ಲಿ ಮೂತ್ರಕೋಶ ಹಾಗೆ ಯೋನಿ ಮಾರ್ಗ ಪಕ್ಕ ಪಕ್ಕದಲ್ಲಿರುವ ಕಾರಣ ಅವರಿಗೆ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಹೈ ಇರ್ತದೆ. ಪ್ರಿಕಾಷನ್ ಅಂದರೆ ಎಲ್ಲಿಯೂ ಇದು ಮಾಡದೆ ಸಿ ಅದೇ ಮಾತ್ರ ಫೋಕಸ್ ಆಗಿ ಜಾಗ್ರತೆಯಲ್ಲಿ ಮಾಡಬೇಕಾಗ್ತದೆ ಆಫ್ಟರ್ ಇಂಟರ್ ಕೋರ್ಸ್. ಅದೊಂದು ಪ್ರಿಕಾಷನ್ ಹೆಚ್ಚಾಗಿ. ಮತ್ತು ಹೊರಗಡೆಗೆ ಹೋಗಿದ್ದಾಗ ನೀರು ಕಡಿಮೆ ಕುಡಿದು ಪ್ಲಸ್ ಇದು ಎರಡು ಸೇರುವಾಗ ಮದುವೆ ಆದ ನಂತರ ಹೆಚ್ಚಾಗಿ ಹೆಂಗಸರಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಕಂಡು ಬರ್ತದೆ.
ಬರ್ತದೆ. ಇದರಿಂದಾಗಿ ಈ ಉರಿಮೂತ್ರದಿಂದಲೇ ಆರಂಭ ಅಂತ ಹೇಳ್ಬೋದೇನೋ.
ಹ್ಞೂ
ಈ ಬಿಳಿ ಸ್ರಾವ, ತುರಿಕೆಗಳು ಎಲ್ಲವೂ ಅಲ್ಲಿಂದಲೇ ಶುರುವಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮೇ ಅದರ ಪ್ರಮಾಣ ದೊಡ್ಡ ಮಟ್ಟಕ್ಕೂ ಹೋಗೋ ಸಾಧ್ಯತೆಯು ಜಾಸ್ತಿ.
ಹೌದು ಹೌದು
ಅಂದರೆ ಉರಿಮೂತ್ರವನ್ನು ಉರಿಮೂತ್ರ ಅನ್ನೋದು ಕಡೆಗಣಿಸ್ಲಿಕ್ಕೂ ಆಗುದಿಲ್ಲ.
ಹ್ಞೂ ಹೌದು ಹೌದು ಹೌದು
ನೀರು ಕುಡಿದ್ರೆ ಗುಣ ಆಗ್ತದೆ, ಅದು ಎಷ್ಟೋ ವರ್ಷಗಳವರೆಗೆ ಮುಂದುವರಿಯುವುದು ಇದೆ.
ಹೌದು
ಒಂದು ಎರಡು ಮೂರು ವರ್ಷ ಆ ಥರ ಮುಂದುವರಿಯುವುದು ಇದೆ ಉರಿಮೂತ್ರ.
ಇದನ್ನು ಯಾವ ಅಂದರೆ ಇದನ್ನು ಎಷ್ಟು ಗಂಭೀರವಾಗಿ ಪರಿ ಪರಿಗಣಿಸಬೇಕು? ನಾ ಮುಖ್ಯವಾಗಿ ಮಹಿಳೆಯರು ಇದನ್ನು ಮುಗಿ ನೀರು ಕುಡಿದ್ರೆ ಆಗ್ತದೆ ಅಷ್ಟಕ್ಕೆ ಬಿಡ ಬಿಡದೆ ಅದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ?
ಗಂಭೀರವಾಗಿ ಪರಿಣಿ ಪರಿಗಣಿಸಬೇಕು. ಯಾಕೆಂದರೆ ಮೂತ್ರದ ಇನ್ಫೆಕ್ಷನ್ ಆದರೆ ಅದರಿಂದ ನಿಮಗೆ ಈಗ ನಾವು ರಿಕರೆಂಟ್ ಯು ಟಿ I ಅಂತ ಹೇಳ್ತೇವೆ. ರಿಕರೆಂಟ್ ಅಂತ ಹೇಳಿದ್ರೆ ಒಮ್ಮೆ ಈಗ ನೀವು ಒಂದು ಕೋರ್ಸ್ ಆ್ಯಂಟಿಬಯೋಟಿಕ್ಸ್ ತೆಕ್ಕೊಂಡದ್ದು ಕಡಿಮೆ ಮಾಡಿ ನಂತರ ಪುನಃ ಅದೇ ಪರಿಸ್ಥಿತಿಯನ್ನು ಕಂಟಿನ್ಯೂ ಮಾಡಿದರೆ ಅವರಿಗೆ ಮತ್ತೆ ಅದು ಮರುಕಳಿಸ್ತಾ ಇರ್ತದೆ. ಒಮ್ಮೆ ಕಡಿಮೆ ಆಗ್ಬೋದು, ಪುನಃ ಒಂದು ತಿಂಗಳ ನಂತರ ಅವರು ನೀರು ಕಡಿಮೆ ಕುಡಿದ್ರೆ ಅಥವಾ ಹೈಜೀನ್ ಮೇಂಟೈನ್ ಮಾಡದಿದ್ರೆ ಮತ್ತೆ ಮತ್ತೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ತದೆ. ಹಾಗಾಗಿ ಅದರ ಸಿವಿಯಾರಿಟಿ ಹೇಗೆ ಅಂತ ಹೇಳಿದರೆ, ನಾವು ಯೂಶ್ವಲಿ ಇನ್ಫೆಕ್ಷನ್ ಕೆಳ ಮಾರ್ಗವಾಗಿ ಮೇಲ್ ಮಾರ್ಗಕ್ಕೆ ಹೋಗ್ತದೆ. ಆಗ ಕಿಡ್ನಿ ತನಕ ಇನ್ಫೆಕ್ಷನ್ ಸ್ಪ್ರೆಡ್ ಆಗುವ ಚಾನ್ಸಸ್ ಇರ್ತದೆ.
ಓ
ಅದಕ್ಕೆ ಪೈಲೋನೆಫ್ರೈಟಿಸ್ ಅಂತ ಹೇಳಿ ಕಂಡೀಷನ್ ಹೇಳ್ತೇವೆ. ಆಗ ಇನ್ಫೆಕ್ಷನ್ ಜಾಸ್ತಿ ಆದರೆ ಅವರಲ್ಲಿ ಜ್ವರ, ಚಳಿ ಬಂದಾಗೆ ಆಗೋದು, ಆ ಥರ ಸಮಸ್ಯೆ ಬರ್ತದೆ. ಅದರ ಜೊತೆಗೆ ಕೆಲವರಿಗೆ ಯೋನಿಯಲ್ಲಿ ಇನ್ಫೆಕ್ಷನ್ ಆಗುವಂಥ, ಈಗ ವೆಜನಲ್ ಇನ್ಫೆಕ್ಷನ್ ಅಂದರೆ ಅಲ್ಲಿ ಬಿಳಿ ಸ್ರಾವ ಅಥವಾ ಬಿಳಿ ಮುಟ್ಟು ಜಾಸ್ತಿ ಹೋಗುವಂಥದ್ದು, ಯೋನಿಯಲ್ಲಿ ತುರಿಕೆ. ಈಗ ಒಂದು ಕಡೆ ಇನ್ಫೆಕ್ಷನ್ ಆದಾಗ ಆಟೋಮೆಟಿಕಲಿ ಇನ್ನೊಂದು ಕಡೆಯಲ್ಲಿ ಕೂಡ ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದು ಅಥವಾ ವೆಜನಲ್ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ. ಅಂಥದಕ್ಕೆಲ್ಲ ನಮ್ಮಲ್ಲಿ ಆಯುರ್ವೇದದಲ್ಲಿ ನಾವು ಯೋನಿ ಪ್ರಕ್ಷಾಳನ ಮತ್ತು ಯೋನಿ ಪಿಚ್ಚು ಅಂತೇಳಿ medicine ಮಾಡ್ತೇವೆ. ಇದು ಟ್ರೀಟ್ಮೆಂಟ್ ಹೇಗೆ ಅಂದರೆ ಹೊಟ್ಟೆಗೆ ಕೊಡುವ ಒಟ್ಟಿಗೆ ಈ ಎನಿಮಾ can ನಿಮಗೆ ಗೊತ್ತಿರ್ಬೋದು, ಎನಿಮಾ can ಥರದ್ದೇ ಒಂದು ಕ್ಯಾನ್ ಇರ್ತದೆ.
ಹಾಂ
ಅದರಲ್ಲಿ ನಾವು ಕಷಾಯ ಹಾಕಿ ಸಪೂರ ಒಂದು ಟ್ಯೂಬ್ ಇರ್ತದೆ, ಯೋನಿ ಮುಖಾಂತರ ನಾವು ಕಷಾಯ ಒಳಗೆ ತನಕ, ಗರ್ಭಕೋಶದ ಬಾಯಿ ತನಕ ಕಷಾಯ ಹೋಗಿ ಅದು ಚಂದ ಕ್ಲೀನಾಗಿ ಹೊರಗೆ ಬರ್ತದೆ.
ಹಾಗೆ
ಆಗ ಎಂತ ಆಗ್ತದೆ, ಈ ಸರ್ವಿಕ್ಸ್ ಅಂತ ಹೇಳ್ತೇವಲ್ಲ, ಗರ್ಭಕೋಶದ ಬಾಯಿ, ಅಲ್ಲಿ ಹಿಡಿದಿರುವಂತಹ ಬಿಳಿ ಇದು ಏನು ಬಿಳಿ ಸ್ರಾವ ಇರ್ತದೆ ಅಥವಾ ಇನ್ಫೆಕ್ಷನ್ ಏನಾಗಿರ್ತದೆ ಅದೆಲ್ಲ ಕ್ಲಿಯರ್ ಆಗ್ತದೆ. ಇದು ನಾವೊಂದು ಏಳು ದಿವಸ ಅಥವಾ ಎಂಟು ದಿವಸ ಮಾಡಬೇಕಾಗ್ತದೆ.
ಅದು ಹೇಗೆ ಡಾಕ್ಟರ್, ನೇರವಾಗಿ ಆ ಆಸ್ಪತ್ರೆಯಲ್ಲಿ ದಾಖಲಾಗಬೇಕಾ ಅಲ್ಲ ಮನೆಯಲ್ಲಿ?
ಹೌದು, ಇಲ್ಲಿ ಇಲ್ಲ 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 ಔಟ್ ಪೇಷಂಟ್ ಆಗಿ ಅಂದರೆ ಹೊರರೋಗಿ ವಿಭಾಗದಲ್ಲಿ ಅವರು ಬಂದು ಮೊದಲೇ ಅವರು ನಾವು ಟೈಮ್ ಸ್ಲಾಟ್ ಕೊಟ್ಟಿರ್ತೇವೆ ಪೇಷಂಟಿಗೆ, ಅದೇ ಟೈಮಿಗೆ ಅವರು ಬಂದು ಟ್ರೀಟ್ಮೆಂಟ್ ಒಂದು ಅರ್ಧ ಗಂಟೆ ಇರ್ತದೆ, ಅರ್ಧ ಗಂಟೆ ಟ್ರೀಟ್ಮೆಂಟ್ ಮಾಡಿಕೊಂಡು ಅವರು ಮತ್ತೆ ಮನೆಗೆ ಹೋಗ್ಬೋದು.
ಹಾಂ ಹಾಂ ವಿಭಾಗದಲ್ಲಿ. ಹಾಂ, ಅದು ಹಂತಗಳಾಗಿ ಏನಿಲ್ಲ, ಒಂದೇ ಒಂದೇ ಹಂತದಲ್ಲಿ ಮುಗೀತದೆ ಅದರ ಚಿಕಿತ್ಸೆ ಮುಗೀತದೆ.
ಒಂದೇ ಹಂತದಲ್ಲಿ ಮುಗೀತದೆ ಚಿಕಿತ್ಸೆ. ಈಗ ಕಷಾಯದಲ್ಲಿ ನಾವು ವಾಶ್ ಮಾಡಿದ ನಂತರ ಒಂದು ಟ್ಯಾಂಪನ್ ಅಂತ ನೀವೀಗ ಕೇಳಿರ್ಬೋದು.
ಹಾಂ ಹಾಂ ಹಾಂ
ಟ್ಯಾಂಪನ್ ಅಂದರೆ ಒಂದು ಗಾಸ್ ಹಾಕಿ ಕಾಟನ್ ಒಳಗಿಟ್ಟು ನಾವೊಂದು ಉಂಡೆ ಥರ ಮಾಡ್ತೇವೆ. ಅದರಲ್ಲಿ ನಾವು medicine ಇಟ್ಟು ಒಳಗೆ ಇಟ್ಟು ಬಿಡ್ತೇವೆ, ಪ್ಯಾಕ್ ಅಂತ, ವೆಜನಲ್ ಪ್ಯಾಕ್ ಅಂತ ಒಂದು ಮೂರು ಗಂಟೆ ತ ಕಾಲ ಇಡ್ತೇವೆ.
ಹ್ಞೂ ಹ್ಞೂ
ಅವರು ಮನೆಗೆ ಹೋಗಿ ತುಂಬ ಮೂತ್ರ ಬಂದರೆ ಅಥವಾ ಮೂರು ಗಂಟೆ ನಂತರ ಅದನ್ನು ಹೊರಗೆ ಎಳೆದು ಎಸೆದ್ರೆ ಆಯಿತು.
ಹ್ಞೂ ರಿಮೂವ್ ಮಾಡಿ.
ಇದೇ ಥರ ಚಿಕಿತ್ಸೆಯಲ್ಲಿ ಇದನ್ನು ಶುರು ಮಾಡಿದರೆ ಒಂದು ಎರಡು ಮೂರು ದಿವಸದಲ್ಲೇ ಪೇಷಂಟಿಗೆ ಲಕ್ಷಣದಲ್ಲಿ ತುಂಬ ಕಡಿಮೆ ಕಾಣಿಸ್ತದೆ, ರಿಕವರಿ ಗೊತ್ತಾಗ್ತದೆ ಕೂಡಲೇ.
ಹಾಂ ಹಾಂ ರಿಕವರಿ ಈಗಿನ ಜನ್ರೇಷನಲ್ಲಿ ಮದುವೆಯಾದ ಹೆಣ್ಮಕ್ಳು ಕನ್ಸೀವ್ ಆಗಬೇಕಾದ್ರೆ ನಾರ್ಮಲ್ ಆಗಿ ಈಗ ಆಲ್ಮೋಸ್ಟ್ ನಾನು ಕೇಳಿದ ಹಾಗೆ ಫೇಸ್ ಮಾಡೋದು ಗರ್ಭಕೋಶದಲ್ಲಿ ಗಡ್ಡೆ.
ಹ್ಞೂ ಹ್ಞೂ
ಸೊ ಹೆಚ್ಚಿನ ಮಕ್ಕಳು ಅದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿರ್ತದೆ, ಕೆಲವರಿಗೆ ಅದು ದೊಡ್ಡ, ಅದು ಗಮನಕ್ಕೆ ಬರುವಾಗ ಅದು ಗಡ್ಡೆ ದೊಡ್ಡದಾಗಿರ್ತದೆ.
ದೊಡ್ಡದಾಗುತ್ತೆ, ಹೌದು.
ಸಣ್ಣ ಪ್ರಮಾಣದಲ್ಲಿ ಗೊತ್ತಾದರೆ ಅದು ಏನಾದರೂ ಅದಕ್ಕೆ ಕ್ರಮ ಕೈಗೊಳ್ಬಹುದು, ಏನಾದ್ರು ಚಿಕಿತ್ಸೆ ಅದು ದೊಡ್ಡ ಪ್ರಮಾಣದಲ್ಲಿ ಆದಾಗ ಗೊತ್ತಾದರೆ ಅದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ನಾವು ಪಡೆದುಕೊಳ್ಬಹುದು?
ಹ್ಞೂ ಹ್ಞೂ ಗಡ್ಡೆಯಲ್ಲಿ ಹೇಗೆ ಅಂದರೆ, ಗರ್ಭಕೋಶದ ಗಡ್ಡೆಯಲ್ಲಿ ಈಗ ಅವರು ಮಕ್ಕಳಾಗಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ ಅಂದರೆ ನಾವು ಸ್ಕ್ಯಾನಿಂಗ್ ಒಂದು ಮಾಡಿಸಿ ಫಸ್ಟ್ ನೋಡ್ತೇವೆ ಅದು ಯಾವ ಜಾಗದಲ್ಲಿದೆ.
ಹ್ಮ್ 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 ಹ್ಮ್
ಎಲ್ಲ ಜಾಗದಲ್ಲಿರುವಂತಹ ಗಡ್ಡೆ ಏನು ಇದಕ್ಕೆ ತೊಂದರೆ ಕೊಡುವಂಥದ್ದಲ್ಲ.
ಹ್ಮ್
ಮತ್ತು ನಾವು ಪಂಚಕರ್ಮ ಚಿಕಿತ್ಸೆ ಮುಖಾಂತರ ಈಗ ವಿರೇಚನ ಅಂತ ಮಾಡ್ತೇವೆ, ಶೋಧನ. ನಾನು ನಿಮಗೆ ಫಸ್ಟ್ ಹೇಳಿದಾಗೆ ಶೋಧನ ಅಂತ ಹೇಳಿದರೆ ಆ ಪಂಚಕರ್ಮ ಚಿಕಿತ್ಸೆ ಮಾಡಿಸಿ ಆಗ ಅದು ಗಡ್ಡೆಯ ಸೈಜ್ ಚೂರು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದರ ನಂತರ ನಾವು ಅವರಿಗೆ ಹೊಟ್ಟೆಗೆ ಕೊಡಬೇಕಾದಂಥ medicine ಕೊಡ್ತೇವೆ.
ಹಾಂ
ಅದರಿಂದ ಎಷ್ಟೋ ಜನ ಹೆಣ್ಣು ಮಕ್ಕಳು ಕನ್ಸೀವ್ ಆಗಲಿಕ್ಕೆ ಹೆಲ್ಪ್ ಆಗ್ತದೆ,
ಹಾಂ ಓಕೆ. ಈ ಚಿಕಿತ್ಸೆ ಮಾಡೋದ್ರಿಂದ ಗರ್ಭಧಾರಣೆಗೆ ಉಪಯೋಗ ಆಗ್ತದೆ ಮ್ಯಾಮ್.
ಉಪಯೋಗ ಆಗ್ತದೆ. ಅದರ ಜೊತೆಗೆ ಕೆಲವು ಜನಕ್ಕೆ ಈಗ ಟ್ಯೂಬಲ್ಲಿ ಬ್ಲಾಕ್ ಇರುವಂಥದ್ದು ಆ ಥರ ಸಮಸ್ಯೆ ಇರ್ತದೆ.
ಹ್ಮ್ ಹ್ಮ್
ಅಂಥವ್ರಿಗೆ ನಾವು ಉತ್ತರ ಬಸ್ತಿ ಅಂತ ಒಂದು ವಿಶೇಷ ಚಿಕಿತ್ಸೆ ಇದೆ ಆಯುರ್ವೇದದಲ್ಲಿ.
ಹಾಂ
ಆದರೆ ಅದು ಇನ್ಫೆಕ್ಷನ್ ಇರುವಂಥ ಕಂಡೀಷನಲ್ಲೆಲ್ಲ ಈಗ ಮೊದಲು ಯಾವುದೋ ಕಾರಣಕ್ಕೆ ಅವರಿಗೆ ಸರ್ಜರಿ ಆಗಿರ್ಬೋದು, ಅಂಥವ್ರದ್ದು ಈಗ ಟಿಶ್ಯೂ, ಸ್ಕಾರ್ ಟಿಶ್ಯೂ ಅಂತ ಹೇಳ್ತೇವೆ ಅಥವಾ ಎಡೆಷನ್ ಅಂತ ಹೇಳ್ತೇವೆ, ಅದು ಅಲ್ಲಿ ಟ್ಯೂಬಲ್ಲಿ ಹೋಗಿ, ಈಗ ಫೈಲೋಪಿಯನ್ ಟ್ಯೂಬ್ ಅಂತ ಹೇಳಿದರೆ ಅದು ಗರ್ಭಕೋಶ ಮತ್ತು ಅಂಡಾಶಯವನ್ನು ಕನೆಕ್ಟ್ ಮಾಡುವಂಥ ಜಾಗ.
ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಬ್ಲಾಕ್ ಇದ್ದರೆ ಅವರಿಗೆ ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗುವುದಿಲ್ಲ.
ಹಾಂ
ಸೊ ಅಂಥ ಕೇಸಲ್ಲಿ ನಾವು ಉತ್ತರ ಬಸ್ತಿ ಅಂತ ಹೇಳಿದರೆ ಸಪೂರವಾದಂಥ ಒಂದು ಸಿರಿಂಜಿನ ಮುಖಾಂತರ ನಾವು ಮೆಡಿಸಿನನ್ನು ಒಂದು ಐದು ಎಮ್ ಎಲ್ ಅಷ್ಟು ಮೆಡಿಸಿನನ್ನು ಗರ್ಭಕೋಶದ ಮುಖಾಂತರ ಫೆಲೋಪಿಯನ್ ಟ್ಯೂಬ್ಗೆ ಕಳಿಸಿ ಅಲ್ಲಿದ್ದ ಬ್ಲಾಕನ್ನು ಕ್ಲಿಯರ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ.
ಹ್ಮ್ ಹಾಂ
ಈ ಒಂದು ಉತ್ತರ ಬಸ್ತಿ ಅಂತ ಚಿಕಿತ್ಸೆ ಕೂಡ ಆಯುರ್ವೇದದಲ್ಲಿ ಮಾತ್ರ ವಿಶೇಷವಾಗಿ ಉಲ್ಲೇಖಿಸಲ್ಪಟ್ಟದ್ದು.
ಓಕೆ. ಹ್ಮ್ ಈ ಉತ್ತರ ಬಸ್ತಿ ಚಿಕಿತ್ಸೆಯಲ್ಲಿ ಈ ಗೆಡ್ಡೆಯನ್ನು ಸಂಪೂರ್ಣವಾಗಿ ತೆಗಿಬಹುದು ಅಲ್ಲ?
ಹೌದು, ಆದರೆ ಅದೇ ಹೇಗೆ ಅಂದರೆ ಇನ್ಫೆಕ್ಷನ್ನಿಂದಾಗಿ ಆದಂಥ ಬ್ಲಾಕ್ ನಮಗೆಂತ ಮಾಡಲಿಕ್ಕೆ ಆಗುವುದಿಲ್ಲ.
ಆಗೋದಿಲ್ಲ. ಹಾಂ.
ಇನ್ಫೆಕ್ಷನ್ ಅಲ್ಲದೆ ಮೊದಲು ಸರ್ಜರಿ ಆಗಿ ಅವರಿಗೆ ಅಲ್ಲಿ ಎಡೆಷನ್ ಅಥವಾ ಸ್ಕಾರ್ ಟಿಶ್ಯೂ ಹೇಳ್ತೇವೆ, ಅಂದರೆ ಒಂದು ಟಿಶ್ಯೂ ಅಲ್ಲಿ ಬಂದು ಅಡ್ಡ ಕೂತಿದೆ ಟ್ಯೂಬಲ್ಲಿ.
ಹ್ಮ್ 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 ಹ್ಮ್
ಹಾಗಾಗಿ ಈಗ ಎಂತ ಆಗ್ತದೆ, ಸ್ಪರ್ಮ್ ಈಗ ವೀರ್ಯಾಣು ಒಳಗೆ ಎಂಟ್ರ್ ಆದರೆ ಅಲ್ಲಿಂದ ಮುಖಾಂತರ ಅದಕ್ಕೆ ಅಂಡಾಣುವನ್ನು ಇದು ಮಾಡಲಿಕ್ಕೆ ಆಗುವುದಿಲ್ಲ.
ಹಾಂ. ಹ್ಮ್ ಹ್ಮ್
ಅಂಥ ಕಂಡೀಷನಲ್ಲಿ ನಾವು ಉತ್ತರ ಬಸ್ತಿಯನ್ನು ಕೊಟ್ಟು ಅದನ್ನು ಕ್ಲಿಯರ್ ಮಾಡಬೇಕಾಗ್ತದೆ.
ಮಾಡ್ತಾರೆ ಅದಕ್ಕೆ.
ಒಂದು ಮೂರು ಸಿಟ್ಟಿಂಗ್ ನಾವು ಉತ್ತರ ಬಸ್ತಿಯನ್ನು ಕೊಡ್ತೇವೆ.
ಅಂದರೆ ಒಳರೋಗಿಯಾಗಿ ದಾಖಲಾಗಬೇಕಾಗ್ತದೆ ರೋಗಿ ಹಾಗಾದರೆ ಈ ಚಿಕಿತ್ಸೆಯನ್ನು ಪಡೆ ಇಲ್ಲ, ಹೊರ ರೋಗಿಯಾಗಿ ತಗೋ.
ಇಲ್ಲ ಇಲ್ಲ, ಅವರು ಬಂದು ಹೋಗಿ ಮಾಡ್ಬೋದು. ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ನಾವು ಕರಿತೇವೆ ಅವರನ್ನು.
ಹಾಂ ಹಾಂ. ದಿವಸ ಬಂದು ಇದು ಮಹಿಳೆಯರು ಹೆರಿಗೆ ನಂತರ ಈ ಬಾಣಂತಿಯರಿಗೆ ಯಾವುದೆಲ್ಲ ayurvedic ಪದ್ಧತಿಯಲ್ಲಿ ಚಿಕಿತ್ಸೆಗಳಿವೆ ಮತ್ತು ಆರೈಕೆ ಮಾಡುವಂತಹ ಕ್ರಮಗಳಿವೆ?
ಹೌದು. ಹ್ಞೂ ಹ್ಞೂ ಆಯುರ್ವೇದದಲ್ಲಿ ಸೂತಿಕಾ ಪರಿಚರ್ಯ ಅಂತ ಹೇಳ್ತೇವೆ. ಸೂತಿಕಾ ಪರಿಚರ್ಯ ಅಂದರೆ ಈ ಬಾಣಂತನದ್ದು ಅದು ನಾವೊಂದು ಒಂದೂವರೆ ತಿಂಗಳುಗಳ ಕಾಲ ಆಯುರ್ವೇದದಲ್ಲಿ ಉಲ್ಲೇಖ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದೂವರೆ ತಿಂಗಳು ಅಂದರೆ ಒಂದು ಹತ್ತಿರ ಹತ್ತಿರ ನಲವತ್ತೈದು ದಿವಸ ತನಕ ಅದು ಬರ್ತದೆ.
ಹ್ಮ್
ನಲವತ್ತೈದು ದಿವಸ ಅಂತ ಹೇಳಿದರೆ ನಾವು ಅದಕ್ಕೆ ಹೊಟ್ಟೆಗೆ ಕೊಡ್ತೇವೆ ಶುದ್ಧಿ ಆಗಲಿಕ್ಕೆ.
ಹ್ಮ್
ಅಂದರೆ ಈಗ ರಕ್ತ ಏನಾದರೂ ಗರ್ಭಕೋಶದಲ್ಲಿ ಬಾಕಿ ಆದರೆ ಅದು ಕ್ಲೀನಾಗಿ ಬ್ಲೀಡಿಂಗ್ ಆಗಿ ಹೋಗಲಿಕ್ಕೆ ಕೆಲವು ಸೆಟ್ ಆಫ್ medicine ಕೊಡ್ತೇವೆ.
ಹ್ಮ್
ಮತ್ತು ಚೂರು ವಾತಹರ ಟ್ರೀಟ್ಮೆಂಟ್ ಅಂತ ಕೊಡ್ತೇವೆ. ಯಾಕಂದರೆ ವಾತ ಪಿತ್ತ ಕಫ ದೋಷ ನಿಮಗೆ ನೀವು ಕೇಳಿರ್ಬೋದು, ವಾತಹರ ಅಂತೇಳಿ ಚಿಕಿತ್ಸೆ ಕೊಡ್ತೇವೆ.
ಹೌದೌದು, ಕೇಳಿ.
ಅದರ ಜೊತೆಗೆ ನಾವು ಬಾಣಂತಿಯರಿಗೆ ವಿಶೇಷವಾಗಿ ಈಗ ನಾರ್ಮಲ್ ಡೆಲಿವರಿ ಆದಂಥವರಲ್ಲಿ ಮಾರನೇ ದಿವಸದಿಂದಲೇ ಸರ್ವಾಂಗ ಅಭ್ಯಂಗ ಮತ್ತು ನಾಡಿಸ್ವೇದ ಅಂತ ಮಾಡ್ತೇವೆ. ನ ಸರ್ವಾಂಗ ಅಭ್ಯಂಗ ಅಂದರೆ ಫುಲ್ ಬಾಡಿಗೆ ನಾವು ಎಣ್ಣೆಯಲ್ಲಿ ವಾತಹರ ಎಣ್ಣೆ ಯೂಸ್ ಮಾಡಿಕೊಂಡು ಫುಲ್ ಬಾಡಿ ಮಸಾಜ್ ಮಾಡಿ ಮತ್ತು ಅವರಿಗೆ ಫುಲ್ ಬಾಡಿಗೆ ಸ್ಟೀಮ್ ಕೊಡುವಂಥದ್ದು.
ಹಾಂ ಹಾಂ
ಅದರಿಂದ ತುಂಬ ರಿಲ್ಯಾಕ್ಸ್ ಆಗ್ತಾರೆ.
ಹಾಂ
ಮತ್ತು ವಾಪಸ್ ಈಗ ಒಂದು ಹೆರಿಗೆ ಆದ ನಂತರ ಒಂದು ಒಂದು ಎನರ್ಜಿ ಲೆವೆಲೆಲ್ಲ ತುಂಬ ಡೌನ್ ಆಗಿರ್ತದಲ್ಲ, ಅದು ವಾಪಸ್ ಬರಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ.
ಹ್ಮ್
ಮತ್ತು ಈ ಕೆಳಗೆ ಗಾಯ ಆಗಿದ್ರೆ ಈಗ ನಾವು ಎಪಿಸೋಟಮಿ ಕೊಟ್ಟಿರ್ತೇವೆ, ಆ ಗಾಯ ಒಣಗಲಿಕ್ಕೆ ನಾವು ಯೋನಿ ಧೂಪನ ಅಂತ ಕೊಡ್ತೇವೆ.
ಹೌದೌದು.
ಅದರಲ್ಲಿ ನಾವು ಅರಿಶಿನ ಮತ್ತು ಅಗರು, ಗುಗ್ಗುಲು ಅಂತ ಕೆಲವು ದ್ರವ್ಯ ಹಾಕಿ ಅದೊಂದು ನಾವು ಇದ್ರ ಥರ ಕೊಡೋದು, ಹೊಗೆ ಥರ.
ಹ್ಮ್ ಹ್ಮ್ ಹಾಂ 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 ಹೌದು ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅಂದರೆ ಈಗ ನೀವು ಧೂಪನ ಅಂದರೆ ನಿಮ್ಗೆ ಗೊತ್ತಾಗ್ಬೋದು ಎಂತ ಅಂತ, ಅದರಲ್ಲಿ ಕೆಳಗೆ ಹಿಡಿತೇವೆ ನಾವು.
ಓ ಹೌದು.
ಆದ್ದರಿಂದ ಅಲ್ಲಿ ಗಾಯ ಒಣಗಲಿಕ್ಕೆ ಅದು ತುಂಬ ಹೆಲ್ಪ್ ಆಗ್ತದೆ.
ಹಾಂ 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 ಅದು
ಇದು ಈ ಥರದ್ದು ನಾವು ಬಾಣಂತಿಯರಲ್ಲಿ ನೀವು ಒಂದು ಹತ್ತರಿಂದ ಹದಿನೈದು ದಿವಸ ಮಾಡಿದರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹಾಂ, ಇಲ್ಲಿ ಒಳರೋಗಿಯಾಗಿ ಇರಬೇಕು, ಇಲ್ಲಿ ಪೂರ್ತಿ ಇರಲೇಬೇಕಾಗ್ತದೆ.
ಆಗ ಒಳರೋಗಿಯಾಗಿದ್ದರೆ ಒಳ್ಳೆಯದು, ಯಾಕಂದರೆ ಮಗುವಿನ ಆರೈಕೆ ಬೇಕಾಗ್ತದೆ, ತಾಯಿ ಆರೈಕೆ ಒಟ್ಟಿಗೆ ಬೇಕಾಗ್ತದೆ.
ಹಾಂ, ಒಟ್ಟು ಎಷ್ಟು? ಒಟ್ಟು ಹದಿನೈದು ದಿನದ ಒಂದು ಬಾಣಂತಿ ಚಿಕಿತ್ಸೆ.
ಹದಿನೈದು ದಿವಸ ಮಾಡಿದರೆ ಒಳ್ಳೆಯದು. ಆದರೆ ಇಲ್ಲಿಗ ನಾವು ಹೆರಿಗೆ ಆಗ್ತಾ ಆಗ್ತಾ ಇರುವಂತಹ ಹೆಂಗಸರಲ್ಲಿ ಹೇಗೆ ಮಾಡ್ತೇವೆ ಅಂದರೆ ಮೂರರಿಂದ ಐದು ದಿವಸಕ್ಕೂ ನಾವು ಅಡ್ಜಸ್ಟ್ ಆಗ್ತಾ ಇದ್ದೇವೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಅವರಿಗೆ ಮೂರು ದಿವಸ ಐದು ದಿವಸದ ಒಳಗೆ ಮನೆಗೆ ಹೋಗಬೇಕಾದ ಅನಿವಾರ್ಯತೆ ಇರ್ತದೆ ಅಂತ ಹಾಗೆ.
ಹೌದು ಹೌದಾ ಅಲ್ಲೇ ಹೌದು. ಈ ಈಗ ಹೆಚ್ಚಾಗಿ ಕೆಲವರು ಮನೆಯಲ್ಲಿ ಪ್ರಸೂತಿ ಹೆರಿಗೆ ನಂತರ ಬಾಣಂತಿಯರು ನೋಡ್ಕೊಳ್ಳುವವರು ಇರ್ತಾರಲ್ಲ, ಒಂದು ತಿಂಗಳ ಮಟ್ಟಿಗೆ ಅಷ್ಟು ಅವರು ನೋಡ್ಕೊಳ್ಳುವ ಕ್ರಮ ಇದೆ.
ಹ್ಞೂ ಹೌದು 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 ಹೌದು
ಓ, ಅದು ಇಲ್ಲೂ ಕೂಡ ಆ ಸೌಲಭ್ಯ ಇದೆ, ಯೆನೆಪೋಯದಲ್ಲಿ ಕೂಡ ಆ ಸೌಲಭ್ಯ ಇದೆ.
ಹೌದು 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 ಏನಪ್ಪ ayurveda ಆಸ್ಪತ್ರೆಯಲ್ಲಿ ಇದೆ ಇದೆ ಇದೆ.
ಹಾಂ ಹಾಂ ಅದು ಒಂದು ತಿಂಗಳಲ್ಲ, ಹದಿನೈದು ದಿವಸಕ್ಕೆ ಮಾತ್ರ.
ಸೊ ಹದಿನೈದು ದಿವಸಕ್ಕೆ ಅದು ಅವರಿಗೆ ಮುಂದುವರಿಸಬೇಕು ಅಂತೇಳಿ ಆದರೆ ಇಲ್ಲಿ ಅದನ್ನು ಮುಂದುವರಿಸ್ಬೋದು.
ಹ್ಞೂ ಹಾಂ, ಮುಂದುವರಿಸಬಹುದಾ?
ಹೌದು ಹೌದು.
ಈಗ ಬಾಣಂತಿಯರಲ್ಲಿ ಇದು ಹೆರಿಗೆ ಆದ ನಂತರ ಇದು ನೀರು ನೀರಿನ ಪ್ರಮಾಣ, ನೀರು ಕುಡಿಲೇಬಾರ್ದು ಹೇಳ್ತಾರೆ.
ಹ್ಞೂ
ಈಗ ನಮ್ದು ಒಂದು ನಂಬಿಕೆ, ಈಗ ಮನೇಲಿ ಯಾರು ನೋಡ್ಕೊಳ್ತಾರೆ ಅವ್ರು ಬರೋ ನೀರು ಕುಡಿಲಿಕ್ಕೆ ಬಿಡುವುದೇ ಇಲ್ಲ, ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ನೀರು ಕೊಡ್ತಾರೆ.
ನಂಬಿಕೆ, ಹೌದು ಹೌದು
ಅದು ಎಷ್ಟು ಸರಿ? ಅದು ಇದ್ರ ಇದರಿಂದಾಗಿ ಅದು ಉರಿಮೂತ್ರ, ಈಗಿನ ಜೀವನ ಶೈಲಿಯಲ್ಲಿ ಉರಿಮೂತ್ರ ಕೂಡ ಬರ್ತದೆ, ಪುನಃ ಹಾಸ್ಪಿಟಲೈಸ್ ಆಗ್ತಾರೆ.
ಹೌದು ಹೌದು.
ಆದರೆ ಇಲ್ಲಿ ನೀರು ಕುಡಿಲಿಕ್ಕೆ ಬಿಡುವುದೇ ಇಲ್ಲ, ಜಾಸ್ತಿ ನೀರು ಕುಡುವ ಹಾಗಿಲ್ಲ. ಇದು ಎಷ್ಟು ಸರಿ ಅಂತ?
ಅದು ಮೊದಲಿನ ಕಾಲದಲ್ಲಿ ಆ ಥರ ಒಂದು ಪದ್ಧತಿ ಇದ್ದದ್ದು ನಿಜ.
ಹೌದು. ಹ್ಞೂ ಹ್ಞೂ ಇಲ್ಲ.
ಆದರೆ ಈಗ ನಾವು ಆ ಥರ ಮಾಡ್ತಾ ಇಲ್ಲ. ಯಾಕಂದರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಲಿಲ್ಲ ಅಂತ ಹೇಳಿ ಆದರೆ ಉರಿಮೂತ್ರ ಆಗಿ ಅದು ಇನ್ಫೆಕ್ಷನ್ ಆಗಿ ಈಗ ಬ್ಲೀಡಿಂಗ್ ಕೂಡ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ತುಂಬ ಕಷ್ಟ ಆಗ್ತದೆ ಉರಿಮೂತ್ರ ಆದರೆ.
ಹ್ಞೂ ಹೌದು.
ನಾನು ಆ ಥರ ತುಂಬ ರೋಗಿಗಳನ್ನು ನೋಡಿದ್ದೇನೆ.
ಹ್ಞೂ
ಹಾಗಾಗಿ ನೀರು ಸಾಕಷ್ಟು ಪ್ರಮಾಣದಲ್ಲಿ ಕುಡಿಬೇಕು. ಒಂದು ಕಾರಣ ಮೊದಲಿನವರು ಇರ್ಬೋದು, ತುಂಬ ನೀರೇ ಕುಡಿದ್ರೆ ಈ ಹೊಟ್ಟೆ ಇದ್ದದ್ದು ವಾಪಸ್ ಹೋಗುವುದಿಲ್ಲ ಒಳಗೆ ಅಂತ ಹೇಳೋ ಒಂದು ಕಾರಣಕ್ಕೆ ಅವ್ರು ಆ ಥರ ಹೇಳ್ತಾ ಇರ್ಬೋದು.
ಹೊಟ್ಟೆ ಬರ್ತಂತ. ಹಾಂ ಹ್ಞೂ
ಆದರೆ ನಾವು ಹಳೆ ಕ್ರಮದವನ್ನು ಈಗಲೂ ಫಾಲೋ ಮಾಡ್ತೇವೆ. ಅಂದರೆ ಸೀರೆ ಕಟ್ಟೋದು.
ಹ್ಞೂ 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 ಹ್ಞೂ
ಈಗ ಹೆರಿಗೆ ಆದ ನಂತರ ಬೇರೆ ಕಡೆ ನೀವು ನೋಡಿದರೆ ಅವರು ಹೊಟ್ಟೆಗೆ ಅಬ್ಡೊಮಿನಲ್ ಬೆಲ್ಟ್ ಅಂತ ಕೊಡ್ತಾರೆ. ಆ ಬೆಲ್ಟ್ ಕಟ್ಟಿದ್ರು ಟೈಟಾಗಿ, ಬಟ್ ಅಲ್ಲಿ ಗ್ಯಾಪ್ ಇರ್ತದೆ, ಗಾಳಿ ಹೋಗ್ತಾ ಇರ್ತದೆ.
ಹೌದಾ? ಹ್ಞೂ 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 ಹ್ಞೂ
ಸೊ ಅವರಿಗೆ ಹೊಟ್ಟೆ ವಾಪಸ್ ಸರಿ ಆಗೋದಿಲ್ಲ, ಅದು ಜಸ್ಟ್ ಸಪೋರ್ಟಿವ್ ಆಗಿರ್ತದೆ ಅಷ್ಟೇ. ಬಟ್ ಆಯುರ್ವೇದದ ಉಲ್ಲೇಖದಲ್ಲಿ ಹೇಗೆ ಅಂತ ಹೇಳಿದರೆ, ನಿಮಗೆ ಕಾಟನ್ನ ಸೀರೆ ತೆಕ್ಕೊಂಡು ಅದನ್ನು ನೀವು ಟೈಟಾಗಿ ಸುತ್ತಬೇಕು ಹೊಟ್ಟೆಗೆ.
ಹ್ಞೂ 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 ಹ್ಞೂ
ಅದರಿಂದ ಈ ಹೊಟ್ಟೆ ಎದುರು ಬಂದದ್ದು ಅಲ್ಲಿಗೆ ತಾಗ್ತದೆ ಮತ್ತು ಬ್ಲೀಡಿಂಗ್ ಕಂಟ್ರೋಲ್ ಮಾಡಲಿಕ್ಕೂ ಅದು ತುಂಬ ಹೆಲ್ಪ್ ಆಗ್ತದೆ.
ತಗ್ತದೆ. ಹಾಂ, ಹಾಗಾದರೆ ayurveda ಪ್ರಕಾರ ಹೆರಿ ಬಾಣಂತಿಯರು ನೀರು ಕುಡಿಯುವುದ್ರಲ್ಲಿ ಏನು ತಪ್ಪಿಲ್ಲ, ಕುಡಿಬಹುದು.
ಏನು ತಪ್ಪಿಲ್ಲ, ನೀರು ಕುಡಿಬೇಕು.
ಅದಕ್ಕೆ ಹ್ಞೂ
ಯಾಕಂದರೆ ನೀರು ನೀವು ಜಾಸ್ತಿ ಕುಡಿದಷ್ಟು ದೇಹದಲ್ಲಿರುವ ಕಲ್ಮಶಗಳೆಲ್ಲ ಹೊರಗೆ ಹೋಗ್ತದೆ.
ಹೋಗ್ತದೆ ಆಗ್ತದೆ.
ಇಲ್ಲದಿದ್ದರೆ ಈ ಮೂತ್ರ ಇನ್ಫೆಕ್ಷನ್ಗೆ ನಾವೇ ಆಹ್ವಾನ ಕೊಟ್ಟಾಗೆ ಆಗ್ತದೆ.
ಹೌದು ಹೌದು ಹೌದು. ಈಗ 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 ಹೆಚ್ಚಾಗಿ ಹಾಗೆ ನಡೀತಾ ಇರೋದು, ನೀರು ಕುಡಿಲಿಕ್ಕೆ ಬಿಡುವುದಿಲ್ಲ, ಮತ್ತು ಯೂರಿನ್ ಇನ್ಫೆಕ್ಷನ್ ಆಗ್ತದೆ, ಹಾಸ್ಪಿಟಲೈಸ್ ಆಗ್ತಾರೆ, ಪುನಃ ಅದೇ ರಿಪೀಟ್ ಆಗ್ತಾ ಹೋಗ್ತದೆ, ಜಾಸ್ತಿ ತಿನ್ನಬೇಕಾಗ್ತದೆ.
ಹೌದು, ಅದೇ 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 ಎರಡೆರಡು ನೋವು ತಾಯಿ ತಿನ್ನಬೇಕಾಗ್ತದೆ. ಅದಕ್ಕಿಂತ ನೀರು ಕುಡಿಯುವುದು ಉತ್ತಮ.
ಹೌದು. ಹ್ಞೂ ಡಾಕ್ಟರ್, ನೀವು ಉಲ್ಲೇಖಿಸಿದ ಅಷ್ಟು ಚಿಕಿತ್ಸೆಗಳಲ್ಲಿ ಯಾವ ಯಾವೆಲ್ಲ ಚಿಕ ರೋಗಗಳಿಗೆ ಯಾವೆಲ್ಲ ಚಿಕಿತ್ಸೆಗಳು ಇಲ್ಲಿ ಯೆನೆಪೋಯದಲ್ಲಿ ಲಭ್ಯವಿದೆ?
ನಮ್ಮ ಇಲ್ಲಿ yenepoyaದಲ್ಲಿ ನಾನೀಗ ಹೇಳಿದ ಎಲ್ಲ ಚಿಕಿತ್ಸೆಗಳು ನಮ್ಮಲ್ಲಿ ಲಭ್ಯವಿದೆ. ಅಂದರೆ ಯೋನಿ ಪ್ರಕ್ಷಾಳನ, ನಾವು ಯೋನಿಯನ್ನು ವಾಶ್ ಮಾಡುವಂಥದ್ದಾಗಿರ್ಬೋದು, ಯೋನಿಯಲ್ಲಿ ಪಿಚು ಅಂತ ನಾನು ಹೇಳಿದೆ ಟ್ಯಾಂಪನ್ ಇಡುವಂಥದ್ದಾಗಿರ್ಬೋದು. ಅದರ ಜೊತೆಗೆ ಯೋನಿ ನಾವು ಮಸಾಜ್ ಮಾಡ್ತೀವಿ. ಕೆಲವರಲ್ಲಿ ಗರ್ಭಕೋಶ ಜಾರಿ ಇರ್ತದೆ. ಗರ್ಭಕೋಶ ಜಾರುದು ಅಂತ ನಿಮ್ಗೆ ಗೊತ್ತಿರ್ಬೋದು, ನಲವತ್ತೈದು ಐವತ್ತು ವರ್ಷ ಕಳೆದವರಲ್ಲಿ ಗರ್ಭಕೋಶ ಕೆಳಗೆ ಜಾರ್ತದೆ, ಯೂಟ್ರಿನ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ದು ಈಗ ಫಸ್ಟ್ ಡಿಗ್ರಿ ಮತ್ತು ಸೆಕೆಂಡ್ ಡಿಗ್ರಿ ಆಗಿದ್ದರೆ, ಅದು ಅಂದರೆ ಈಗ ಇನಿಷಿಯಲ್ ಡೇಸಲ್ಲಿದ್ದರೆ ಅಂಥವರಿಗೆ ನಾವು ಯೋನಿ ಪ್ರದೇಶದಲ್ಲಿ ವಾತಹಾರ ತೈಲ ತೆಕ್ಕೊಂಡು ಎಣ್ಣೆಯಲ್ಲಿ ಮಸಾಜ್ ಮಾಡಿ ಮತ್ತು ಅಲ್ಲಿಗೆ ಮಾತ್ರ ಸೀಮಿತ ಆಗುವ ಹಾಗೆ ನಾವು ಸ್ಟೀಮ್ ಕೊಟ್ಟು ಮತ್ತು ಕೆಲವು medicine ಹಾಕಿ ನಾವು ಕಲ್ಕಧಾರಣ ಅಂತ ಇದೆ, ಅದನ್ನು ನಾವು ಒಳಗೆ ಇಟ್ಟು ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅವರು ಮತ್ತೆ ಸೇಮ್ ಮೂರು ಗಂಟೆ ಬಿಟ್ಟು ಅದನ್ನು ತೆಗಿಬೇಕು. ಇದರಿಂದನೂ ತುಂಬ ಪ್ರಯೋಜನ ಆಗ್ತದೆ.
ಹಾಂ
ಯಾಕಂದರೆ ಅಂಥ ಗರ್ಭಕೋಶ ಜಾರಿದಂಥವರಲ್ಲಿ ಕೂಡ ಆಗಾಗ ಮೂತ್ರಕ್ಕೆ ಹೋಗುವಂಥ ಸಮಸ್ಯೆ ಇರ್ಬೋದು, ಅಥವಾ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವಲ್ಲ, ಆ ಥರ ಸಮಸ್ಯೆ ಬರ್ತದೆ.
ಹೌದು.
ಇದೆಲ್ಲ ಲಕ್ಷಣದಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ಇದು ಸಿಕ್ ಗುಣಮುಖರ ಅವರಾಗ್ತಾರೆ. ಆದರೆ ಥರ್ಡ್ ಡಿಗ್ರಿ ಹೇಳ್ತೇವೆ, ಅಂದರೆ ಪೂರ್ತಿ ಗರ್ಭಕೋಶ ಹೊರಗೆ ಬಂದಿರ್ತದೆ ಅಂಥದ್ದು ಚೂರು ಆಯುರ್ವೇದದಲ್ಲಿ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ.
ಹ್ಮ್
ಉಳಿದದಕ್ಕೆಲ್ಲ ನಾವು ಆಯುರ್ವೇದದಲ್ಲಿ ಇದೆಲ್ಲ ಚಿಕಿತ್ಸೆಗಳಿಗೆ ನಾನು ಹೇಳಿದ ಯೋನಿ ಪ್ರಕ್ಷಾಳನ ಇರ್ಬೋದು, ಪಿಚಿ ಇರ್ಬೋದು, ಯೋನಿ ಸ್ನೇಹನ ಇರ್ಬೋದು, ಸ್ವೇದನ ಇರ್ಬೋದು, ಇದೆಲ್ಲ ಉತ್ತರ ಬಸ್ತಿಯಿಂದ ಎಲ್ಲ ನಮ್ಮ yenepoya ayurveda ಆಸ್ಪತ್ರೆಯಲ್ಲಿ ಲಭ್ಯವಿದೆ.
ಅದೆಲ್ಲ ಇದೆಲ್ಲ ಹಾಂ ಹಾಂ ಹೊರರೋಗಿಯಾಗಿ ಹೊರರೋಗಿಯಾಗಿ ತಗೊಳ್ತಾ ಬರ್ತಾ ಹೋಗ್ಬೋದು.
ಹೊರರೋಗಿಯಾಗಿ ಬಂದು ತೆಕ್ಕೊಳ್ಬೋದು. ಹೌದು.
ಮತ್ತು ಇನ್ನೊಂದು ಮುಖ್ಯ ಸಮಸ್ಯೆ ಡಾಕ್ಟರ್, ಇದು ಆ ಹೆರಿಗೆಯ ನಂತರ ಹೆರಿಗೆಯ ನಂತರ ಹೆಚ್ಚಾಗಿ ಬರುವಂಥದ್ದು ಇದು ಅನಿ ಅನಿಯಮಿತವಾಗಿ ಮೂತ್ರ ವಿಸರ್ಜನೆ.
ಹ್ಞೂ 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 ಹ್ಞೂ
ಅಂದರೆ ಕೆಮ್ಮುವಾಗ, ಸೀನುವಾಗ, ಮತ್ತು ಜಂಪ್ ಮಾಡಲಿಕ್ಕೆ ಆಗೋದಿಲ್ಲ, ನ ಜಾಸ್ತಿ ವೇಗವಾಗಿ ನಡೆಯುವಾಗ, ಈ ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಇದೆಯಾ?
ಹ್ಞೂ
ವ್ಯಾಯಾಮ ಮಾತ್ರ ಇದಕ್ಕೊಂದು ಪರಿಹಾರವಾ ಅಲ್ಲ ayurveda ಚಿಕಿತ್ಸೆ ಕ್ರಮದಲ್ಲಿ?
ಇಲ್ಲ, ಇದು ಈ ಸಮಸ್ಯೆ ನಾವು ಫಸ್ಟ್ ನೋಡಬೇಕು. ಗರ್ಭಕೋಶ ಅಂತ ನಾವು ಕೆಳಗೆ ಪರೀಕ್ಷೆ ಮಾಡಿ ನೋಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಗರ್ಭಕೋಶ ಇಲ್ಲದ್ರೆ ಕೆಳಗೆ ನಾವು ವೆಜನ್ ಹೇಳ್ತೇವಲ್ಲ, ಅಲ್ಲಿಂದ ಕೆಲವು ಮ ಇದು ಚೂರು ಹೊರಗೆ ಬಂದಿದೆ, ಜಾರಿದೆ. ಯಾಕಂದರೆ ಹೆರಿಗೆಯ ಸಮಯದಲ್ಲಿ ಹೊಟ್ಟೆಯ ಪ್ರೆಷರ್ ತುಂಬ ಜಾಸ್ತಿ ಆಗಿರ್ತದೆ.
ಹ್ಮ್ ಹ್ಮ್
ಆ ಪ್ರೆಷರಿಂದಾಗಿ ಎಂತ ಆಗ್ತದೆ, ಮೂತ್ರಕೋಶದ ಮೇಲೆ ಕೂಡ ಚೂರು ಒತ್ತಡ ಬಿದ್ದಿರ್ತದೆ.
ಹ್ಮ್
ಅದೇ ಒಂದು ರೀಸನಿಂದಾಗಿ ಆಗಾಗ ಮೂತ್ರ ಬಂದಾಗೆ ಆಗುವುದು ಅಥವಾ ಕಂಟ್ರೋಲ್ ಬರದಾಗೆ ಆಗುವುದು, ಈ ಥರ ಸಮಸ್ಯೆ ಹೆರಿಗೆ ಆದ ಮತ್ತೆ ಕೆಲವರಿಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಕಾರಣ ಅವರಿಗೆ ಎಂತಾಗಿದೆ ಅಂತ ನೋಡಿಕೊಂಡು ಇದಕ್ಕೆ ನಾವು ಸೂಕ್ತವಾದ ಚಿಕಿತ್ಸೆಯನ್ನು ಆಯುರ್ವೇದದಲ್ಲಿ ಕೊಡ್ತೇವೆ.
ಹ್ಮ್ ಕೊಡ್ತೇವೆ.
ಹೌದು.
ಡಾಕ್ಟರ್, ಈಗಿನ ಆರೋಗ್ಯ ಪದ್ಧತಿಯಲ್ಲಿ ಜೀವನ ಶೈಲಿ ಏನು ಏನಿದೆ ಅದರಿಂದಾಗಿ ಮಹಿಳೆಯರು ತಾಯಿ ತಾಯ್ತನವನ್ನು ಅನುಭವಿಸೋದು ಅಂದರೆ ಕನ್ಸೀವ್ ಆಗುವಂತಹ ಒಂದು ಏನಿದೆ ಅದರಿಂದ ಅವರು ತುಂಬ ವಂಚಿತರಾಗ್ತಾ ಇದ್ದಾರೆ.
ಹ್ಞೂ
ಅಂದರೆ ಅದು ಒಂದಾ ಆಗುವುದೇ ಇಲ್ಲ, ಇಲ್ಲದಿದ್ದರೆ ವರ್ಷಗಳು ತಗಲ್ತದೆ. ಇದಕ್ಕೆ ಆಹಾರ ಪದ್ಧತಿ ಕೂಡ ಕಾರಣವಾಗಿರ್ಬಹುದಾ, ಅಲ್ಲ ಜೆನೆಟಿಕ್ ಅದು ಬಿಟ್ಟು ಬೇರೆ ಇನ್ನೇನಾದರೂ ಕಾರಣದಿಂದಾಗಿ ಈ ಥರ ಆಗಬಹುದಾ?
ಈಗದಲ್ಲಿ ಪ್ರಮುಖ ಕಾರಣ ಆಹಾರ ಪದ್ಧತಿ. ಆಹಾರ ಮತ್ತು ನಾವೀಗ ಜೀವನ ಶೈಲಿ ಅಂತ ಹೇಳ್ತೇವೆ.
ಆಹಾರ ಪದ್ಧತಿ.
ಒಂದು ಅತಿಯಾದ ಒತ್ತಡ ಇರ್ಬೋದು, ವರ್ಕ್ ಪ್ರೆಷರಿಂದಾಗಿರ್ಬೋದು, ಮತ್ತು ಅದರ ಜೊತೆಗೆ ಆಹಾರ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನೀವು ಈಗ ನಾವು ಕಂಪೇರ್ ಮಾಡೋದಾದರೆ ಮೊದಲಿನವ್ರು ಏನು ಆಹಾರ ತಗೊಳ್ತಾ ಇದ್ರು ಹಾಗೂ ನಾವೀಗ ಇತ್ತೀಚಿನ ದಿವಸ ಏನು ತಗೊಳ್ತಾ ಇದ್ದೇವೆ ಅಂದರೆ, ಮೊದಲಿನವರು ಎಲ್ಲ ಮನೆಯಲ್ಲಿ ಮಾಡಿದಂತಹ ತಾಜಾ ಆಹಾರವನ್ನು ತಗೊಳ್ತಾ ಇದ್ರು.
ಹ್ಮ್ ಹೌದು. ಹ್ಮ್
ಅಂದರೆ ಹಣ್ಣು ಹಂಪಲು ಕೂಡ ಮನೆಯಲ್ಲಿ ಬೆಳೀತಾ ಇದ್ರು.
ದವಸ ಧಾನ್ಯ ಕೂಡ ಮನೆಯಲ್ಲೇ ಬೆಳೀತಾ ಇದ್ರು. ಬಟ್ ಈಗ ನಾವು ತಗೊಳ್ತಾ ಇರುವಂಥದ್ದು ಎಲ್ಲವೂ ಕೂಡ ಅಡಲ್ಟ್ರೇಟೆಡ್ ಅಂತ ಹೇಳ್ತೇವೆ. ಅಂದರೆ ಅದರಲ್ಲಿ ಕೆಮಿಕಲ್ ಇದು ಹಾಕಿರ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ.
ಹ್ಮ್ ಹೌದು, ಇನ್ಸ್ಟೆಡ್
ಸೊ ಅಂಥದ್ದಲ್ಲಿ ಆಗುವಾಗ ನಮ್ಮ ಹಾರ್ಮೋನ್ಗಳ ಮೇಲೆ ಇದು ತುಂಬ ಪರಿ ಪರಿಣಾಮಕಾರಿಯಾಗಿರ್ತದೆ. ಸೊ ಹಾರ್ಮೋನ್ನ ವ್ಯತ್ಯಯದಿಂದಾಗಿ ಎಷ್ಟೋ ಜನ ಮಹಿಳೆಯರಿಗೆ ತಿಂಗಳು ತಿಂಗಳು ಸರಿಯಾಗಿ ಋತುಸ್ರಾವ ಆಗದೇ ಇರುವಂಥದ್ದು, ಸೊ ಅವ್ರಿಗೆ ಕರೆಕ್ಟಾಗಿ ಓವ್ಯುಲೇಷನ್ ಆಗೋದು ಆಗದೇ ಇರುವಂಥದ್ದು. ಯಾಕಂದರೆ ಓವ್ಯುಲೇಷನ್ ಆಗುವ ತಿಂಗಳು ಸರಿಯಾಗಿ ಆಗುವಂತಹ ಮಹಿಳೆಯಲ್ಲಿ ಮಾತ್ರ ನಿಮಗೆ ಗರ್ಭಧಾರಣೆ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಯಾಕಂದರೆ ಕರೆಕ್ಟಾಗಿ ಓವ್ಯುಲೇಷನ್ ಆದರೆ ಮಾತ್ರ ಅಂಡಾಣು ಕರೆಕ್ಟ್ ರಿಲೀಸ್ ಬಿಡುಗಡೆ ಆದರೆ ಮಾತ್ರ ಕರೆಕ್ಟ್ ಅವರಿಗೆ ಅದೇ ಸಂದರ್ಭದಲ್ಲಿ ಅವರು ಗಂಡ ಹೆಂಡತಿ ಸಂಪರ್ಕ ಮಾಡಿದರೆ ಅಂಥವರಲ್ಲಿ ಗರ್ಭಧಾರಣೆ ಆಗುವ ಸಾಧ್ಯತೆ ಇರ್ತದೆ.
ಬಿಡುಗಡೆ ಆಗ್ತದೆ, ಗರ್ಭದ ಇರ್ತದೆ.
ನಮ್ಮ ಆಹಾರ ಪದ್ಧತಿಯಿಂದಾಗಿ ಹಾರ್ಮೋನ್ ವ್ಯತ್ಯಯ ಆದಾಗ ಎಷ್ಟೋ ಜನಿಗೆ ನೀವು ನೋಡಿರ್ಬೋದು, ಪಿ ಸಿ ಒ ಡಿ ಅಂತ ನೀವು ಕೇಳಿರ್ಬೋದು, ಎಲ್ಲರಲ್ಲಿ ತೂಕ ಹೆಚ್ಚಾಗುವಂಥದ್ದು, ಅಥವಾ ಮೂರು ತಿಂಗಳು ಅಥವಾ ಆರು ತಿಂಗಳು ಪಿರಿಯಡ್ಸ್ ಆಗದಿರುವಂಥದ್ದು, ಅಥವಾ ಈಗ ಪಿರಿಯಡ್ಸ್ ಆದರೂ ಹತ್ತರಿಂದ ಹದಿನೈದು ದಿವಸ ಬ್ಲೀಡಿಂಗ್ ಹೋಗುವಂಥದ್ದು, ಇದೆಲ್ಲ ಕೂಡ ಒಂದು ಅನಾರೋಗ್ಯಕರ ಆಹಾರ ಪದ್ಧತಿಯಿಂದ, ಜೀವನ ಶೈಲಿಯಿಂದ ಹಾಗೂ ಅನಿಯಮಿತ ವ್ಯಾಯಾಮದಿಂದ.
ಹೌದು.
ಯಾಕಂತ ಹೇಳಿದರೆ ಎಷ್ಟೋ ಕಡೆಯಲ್ಲಿ ನೀವು ನೋಡಿದರೆ ಆಫೀಸಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡು ಕೆಲಸ, ಮನೆಗೆ ಬಂದು ಕಿಚನಲ್ಲಿ ನಿಂತು ಕೆಲಸ. ಸೊ ಮೊದಲಿನವರ ಹಾಗೆ ತೋಟ ಗದ್ದೆಗೆ ಹೋಗಿ ಕೆಲಸ ಮಾಡುವಂಥದ್ದು, ಅಂದರೆ ಶಾರೀರಿಕ ವ್ಯಾಯಾಮದ ಕೊರತೆ, ಸರಿಯಾದ ಆಹಾರ ಪದ್ಧತಿಯ ಕೊರತೆ, ಸರಿಯಾದ ಪ್ರಮಾಣದ ನೀರು ಕುಡಿಯುವುದು ಕೊರತೆ ಆಗಿ ಇದೆಲ್ಲ ಸೇರಿ, ಅಂದರೆ ಒಂದು ಕಾರಣ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ, ಎಲ್ಲ ಕಾರಣ ಒಟ್ಟು ಸೇರಿಸಿದಾಗ ಅದು ಒಂದು ಈಗ ಇನ್ಫರ್ಟಿಲಿಟಿ ಅಂತ ಹೇಳುವಲ್ಲಿ ಕೊನೆಗೊಳ್ತಾ ಉಂಟು.
ಹೇಳಲಿಕ್ಕಾಗುದಿಲ್ಲ. ಹಾಂ, ಅದಕ್ಕೆ ಯಾವ ರೀತಿ ಆಯುರ್ವೇದಿಕ್ಕಲ್ಲಿ ಯಾವ ರೀತಿ ಚಿಕಿತ್ಸೆ ಕ್ರಮಗಳಿದೆ ಅಂತ ಹೇಳ್ಬೋದು ಡಾಕ್ಟರ್?
ಹೌದು, ಈಗ ನಾವು ಇನ್ಫರ್ಟಿಲಿಟಿಗೆ ಅಂತ ಹೇಳಿದರೆ ಕಾರಣಗಳು ನೋಡಬೇಕಾಗ್ತದೆ. ಈಗ ಅವರಿಗೆ ತಿಂಗಳು ತಿಂಗಳು ಕರೆಕ್ಟಾಗಿ ಋತುಸ್ರಾವ ಆಗ್ತಾ ಉಂಟಾ, ಆಗ್ತಾ ಇಲ್ಲ ಅಂತ ಹೇಳಿದರೆ ನಾವು ಅವರಿಗೆ ಮೊದಲನೇದಾಗಿ ನಿಯಮಿತವಾಗಿ ಋತುಸ್ರಾವ ಆಗುವಂತಹ ಔಷಧಿ ಕೊಡ್ತೇವೆ. ಸೊ ಮೊದಲು ನಿಯಮಿತವಾಗಿ ಋತುಸ್ರಾವ ಆದ ನಂತರ ನಾವು ಅವರಿಗೆ ಪ್ರೆಗ್ನೆನ್ಸಿಗೆ ಸಪೋರ್ಟಿವ್ ಆಗುವಂತಹ ಚಿಕಿತ್ಸೆಗಳು ಆಯುರ್ವೇದದಲ್ಲಿ ಲಭ್ಯ ಇದೆ, ಅದನ್ನು ಕೊಡ್ತೇವೆ. ಅದರಲ್ಲಿ ಅವರು ಸಕ್ಸಸ್ ಆಗ್ತಾರೆ ಕೂಡ.
ಆಗ್ತದೆ.
ಹೌದು,
ಇದೊಂದು ಚಿಕಿತ್ಸೆ ಏನ ಒಂದು ಅವಧಿ ತುಂಬ ದೀರ್ಘಾವಧಿ ಚಿಕಿತ್ಸೆ ಆಗಿರುತ್ತಾ ಅಲ್ಲ ಇದು?
ಅದು ಅಂದರೆ ಅವರ ಲಕ್ಷಣ ಮೇಲೆ ಅವಲಂಬಿತ ಆಗಿರ್ತದೆ.
ಹಾಂ, ಡಿಪೆಂಡ್ ಆಗಿರುತ್ತೆ.
ಯಾಕೆ ಅಂತ ಹೇಳಿದರೆ ಈಗ ಅವರಿಗೆ ಮೂರರಿಂದ ಆರು ತಿಂಗಳಿಗೊಮ್ಮೆ ಪೀರಿಯಡ್ಸ್ ಆಗುವಂಥವರಿದ್ದು ಆ ಥರ ಎಲ್ಲ ಇದ್ದರೆ ಅವರಿಗೊಂದು ಮೂರರಿಂದ ಆರು ತಿಂಗಳು ನಾವು ಚಿಕಿತ್ಸೆ ಕೊಡಬೇಕಾಗ್ತದೆ.
ಹ್ಮ್
ಅದನ್ನು ಮೊದಲಿಗೆ ನಾವು ನಿಯಮಿತವಾಗಿ ಅವರಿಗೆ ಋತುಸ್ರಾವ ಆಗುವಂತೆ ಮಾಡಬೇಕಾಗ್ತದೆ.
ಹ್ಮ್
ಅದರ ಜೊತೆಗೆ ಅವರ ಪಾರ್ಟ್ನರ್, ಈಗ ಗಂಡಸರಿಗೆ ಕೂಡ ನಾವು ನೋಡಬೇಕಾಗ್ತದೆ, ಅವರಿಗೆ ವೀರ್ಯದ ಕೊರತೆ ಉಂಟಾ ಅದನ್ನು ನೋಡಿಕೊಂಡು ಅದಕ್ಕೆ ಕೂಡ ಸೂಕ್ತವಾದಂಥ ಚಿಕಿತ್ಸೆ ನಮ್ಮ ಆಯುರ್ವೇದದಲ್ಲಿ ಇದೆ. ಸೊ ಗಂಡ ಹೆಂಡತಿ ಇಬ್ಬರಿಗೆ ಕೂಡ ನಾವು ಫಸ್ಟಿಗೆ ಕೆಲವೊಬ್ಬರಿಗೆ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡ್ತೇವೆ. ಪಂಚಕರ್ಮ ಅಂದರೆ ಫುಲ್ ಬಾಡಿ ಒಮ್ಮೆ ಶೋಧನ ಮಾಡಿಸಿ ಅದರ ನಂತರ ನಾವು ಹೊಟ್ಟೆಗೆ medicine ಕೊಟ್ಟಾಗ ಅವರಿಗೆ ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಒಂದು ಮೂರರಿಂದ ಆರು ತಿಂಗಳ ಒಳಗೆ ಎಷ್ಟು ಪೇಷಂಟ್ಗಳು ಕನ್ಸೀವ್ ಆಗ್ತಾರೆ.
ಆಗ್ತದೆ. ಡಾಕ್ಟರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೀವು ಏನನ್ನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ಅಂದರೆ ಈಗ ನಾನೀಗ ಹೇಳಿದೆಲ್ಲ ಚಿಕಿತ್ಸಾ ಪದ್ಧತಿಗಳು ಎಷ್ಟೋ ಜನ ಮಹಿಳೆಯರಿಗೆ ಗೊತ್ತೇ ಇರುವುದಿಲ್ಲ. ಯಾಕಂದರೆ ಆಯುರ್ವೇದದಲ್ಲಿ ಈ ಥರ ಚಿಕಿತ್ಸೆ ಇದೆ. ಎಷ್ಟೋ ಮಹಿಳೆಯರು ಬಿಳಿ ಸ್ರಾವ ಅವರಿಗೆ ಇರ್ತದೆ, ಯೋನಿಯಲ್ಲಿ ತುರಿಕೆ ಇರ್ಬೋದು, ಅಂದರೆ ಇನ್ಫೆಕ್ಷನ್ ಅಂತ ಕಂಡೀಷನ್ಗಳು ಇರ್ತದೆ. ಅವರು ಯಾವುದೋ ಒಂದು ಸಂಕೋಚಕ್ಕೆ ಒಳಪಟ್ಟು ಅಥವಾ ಯಾವುದೋ ಕಾರಣಗಳಿಂದ ಎಷ್ಟೋ ವರ್ಷಗಳು ಮನೆಯಲ್ಲೇ ಇರ್ತಾರೆ, ಎಲ್ಲಿ ಹೇಳಿಕೊಂಡಿರುವುದಿಲ್ಲ. ಮತ್ತು ಅವರಿಗೆ ಇನ್ನೂ ಆಯುರ್ವೇದದಲ್ಲಿ ಈ ಥರ ಚಿಕಿತ್ಸೆ ಇರ್ತದೆ ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇನ್ನೂ ಹೇಳೋದಾದರೆ ಎಷ್ಟೋ ಹೆಂಗಸರಿಗೆ ಸ್ತ್ರೀರೋಗ ಅಂತ ಒಂದು ವಿಭ ವಿಭಾಗ ಇದೆ ಅಂತಲೇ ಗೊತ್ತಿರುವುದಿಲ್ಲ. ಅಂಥವರು ಖಂಡಿತವಾಗಿ ನಮ್ಮ yenepoya ayurveda ಆಸ್ಪತ್ರೆ ಬಂದು ಸೂಕ್ತವಾದ ಚಿಕಿತ್ಸೆ ಸೂಕ್ತವಾದ ಸಮಯದಲ್ಲಿ ತೆಕ್ಕೊಂಡ್ರೆ ಅವರು ಸಂಪೂರ್ಣವಾಗಿ ಗುಣ ಗುಣಮುಖರಾಗ್ಬೋದು. ಈಗ ನಾನು ಹೇಳಿದಂಥ ಎಲ್ಲ ಚಿಕಿತ್ಸೆಗಳು ನಮ್ಮ yenepoya ayurveda ಆಸ್ಪತ್ರೆ ಮತ್ತು ಕಾಲೇಜ್ ಇಲ್ಲಿ ನರಿಂಗಾನದಲ್ಲಿ ಲಭ್ಯ ಇರ್ತದೆ. ಎಷ್ಟೋ ಹೆಂಗಸರಿಗೆ ಇದೆಲ್ಲ ಚಿಕಿತ್ಸೆಗಳು ಉಂಟು ಅಂತ ಕೂಡ ಗೊತ್ತಿರುವುದಿಲ್ಲ. ಬಿಳಿ ಸ್ರಾವ, ಯೋನಿ ತುರಿಕೆ ಇದನ್ನೆಲ್ಲ ಎಷ್ಟೋ ಜನ ಸಂಕೋಚಕ್ಕೊಳಪಟ್ಟು ಅಥವಾ ಇನ್ನೂ ಯಾವುದೋ ಕಾರಣಗಳಿಂದಾಗಿ ಅವರು ಹೇಳದೆ ಮನೆಯಲ್ಲೇ ಇರ್ತಾರೆ ಎಷ್ಟು ವರ್ಷಗಟ್ಟಲೆ. ಅಂಥವರು ನಮ್ಮ yenepoya ayurveda ಆಸ್ಪತ್ರೆ ನರಿಂಗಾನಕ್ಕೆ ಬಂದು ಸೂಕ್ತ ಮಾಹಿತಿ ಮತ್ತು ಚಿಕಿತ್ಸೆಯನ್ನು ನಮ್ಮ yenepoya ayurveda ಆಸ್ಪತ್ರೆ ನರಿಂಗಾನದಲ್ಲಿ ಅವರು ಬಂದು ತಗೊಳ್ಬೋದು.
ತುಂಬ ತುಂಬ ಧನ್ಯವಾದಗಳು ಡಾಕ್ಟರ್. ಸ್ತ್ರೀಯರಿಗೆ ಸಂಬಂಧಿಸಿದಂತಹ ಎಷ್ಟೋ ಸಮಸ್ಯೆಗಳ ಬಗ್ಗೆ ತುಂಬ ವಿವರವಾಗಿ ತಿಳಿಸಿಕೊಟ್ಟಿದ್ದೀರಾ ಮತ್ತು ಅದಕ್ಕೆ ಸಂಬಂಧಿಸಿದ ಚಿಕಿತ್ಸೆಗಳನ್ನು, ayurvedic ಚಿಕಿತ್ಸೆಗಳನ್ನು ಯಾವ ರೀತಿ ಪಡೆದುಕೊಳ್ಬಹುದು ಅಂತ ಪಡೆದುಕೊಳ್ಬಹುದು ಅಂತಲೂ ನಮಗೆ ತಿಳಿಸಿಕೊಟ್ಟಿದ್ದೀರಾ. ವೀಕ್ಷಕರ ಪರವಾಗಿ ತಮಗೆ ಆತ್ಮೀಯವಾದಂತಹ ವಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಧನ್ಯವಾದ.